ಚೇತನ್, ಅಂದ್ರೆ ಗ್ಯಾರಂಟಿ ಮಧ್ಯೆ ಎಲ್ಲವೂ ಕೂಡ ಉಚಿತ ಉಚಿತ ಅಂತ ಹೇಳ್ತಾ ಇದ್ದಂತ ರಾಜ್ಯ ಸರ್ಕಾರ ಈಗ ಎಲ್ಲದರ ಬೆಲೆ ಏರಿಕೆ ಕೂಡ ಖಚಿತ ಖಚಿತ ಅಂತ ಹೇಳ್ತಾ ಇದೆ. ಅದರ ಜೊತೆಗೆ ಟೋಲ್ ಬೆಲೆ ಕೂಡ ಏರಿಕೆ ಆಗಿದೆ. ಎಷ್ಟು ಪರ್ಸೆಂಟ್ ಟೋಲ್ ದರ ಏರಿಕೆ ಆಗಿದೆ, ಏನಿದೆ ಇದ್ರ ಬಗ್ಗೆ ಮಾಹಿತಿ?
ನಯನ, ಇದೀಗ ಐದು ಪರ್ಸೆಂಟ್ ಟೋಲ್ ದರವನ್ನ ಹೆಚ್ಚಿಸಿ ಏನು ಇವ ಇದೀಗ ಇವತ್ತಿಂದ ಒಂದು ಹೆಚ್ಚುವರಿ ಏನು ಶುಲ್ಕ ಏನಿದೆ ಜನ ಜನಸಾಮಾನ್ಯರು ಭರಿಸಲೇಬೇಕಾಗತ್ತೆ. ಯಾಕಂದ್ರೆ ಇವತ್ತಿಂದ ಐದು ಪರ್ಸೆಂಟ್ ಟೋಲ್, ಇದೀಗ ನಾವು ಪಾರ್ಲೇಜಿ ಟೋಲ್ ಏನಿದೆ ಆ ಒಂದು ಟೋಲ್ ಬಳಿ ಇರುವಂಥದ್ದು ಬೆಳಗ್ಗೆಯಿಂದನೂ ಕೂಡ ಸಾಕಷ್ಟು ಒಂದು ಜನರಿಗೂ ಕೂಡ ಇವತ್ತಿನ ಏನು ಟೋಲ್ ಐದು ಪರ್ಸೆಂಟ್ ಏರಿಕೆ ಆಗಿದೆ ಅನ್ನೋದ್ರ ಬಗ್ಗೆ ಒಂದಷ್ಟು ಜನರಿಗೆ ಮಾಹಿತಿನೂ ಕೂಡ ಇರಲಿಲ್ಲ. ಇವತ್ತಿಂದ ವಿತ್ತೀಯ ವರ್ಷ ಅಂದರೆ ಆರ್ಥಿಕ ವರ್ಷ ಆರಂಭ ಆಗಿರುವಂಥದ್ದು. ಹೀಗಾಗಿ ಸಾಕಷ್ಟು ಒಂದು ಬೆಲೆ ಏರಿಕೆ ನಡುವೆ ಜನರಿಗೂ ಕೂಡ ಟೋಲ್ ಬಿಸಿನೂ ಕೂಡ ಇದೀಗ ತಟ್ಟಿರುವಂಥದ್ದು. ಅಂದರೆ ಸಾಕಷ್ಟು ಒಂದು ಸಾರ್ವಜನಿಕರನ್ನು ಕೂಡ ಒಂದು ಮಾತಾಡಿಸುವಂತಹ ಒಂದು ಪ್ರಯತ್ನವನ್ನು ಕೂಡ ನಾನು ಮಾಡ್ತೀನಿ. ಅಂದರೆ ಯಾವ ರೀತಿ ಅದರ ಎಫೆಕ್ಟ್ ಅಂದರೆ ಟೋಲ್ ಎಫೆಕ್ಟ್ ಯಾವ ರೀತಿ ಒಂದು ತಟ್ಟಿದೆ ಅನ್ನೋದನ್ನು ಕೂಡ ಒಂದು ಮಾತಾಡಿಸ್ತಾ ಹೋಗೋಣ. ಮಾತಾಡ್ತೀರಾ ಸರ್? ಇವತ್ತಿಂದ ಟೋಲು ಐದು ಪರ್ಸೆಂಟ್ ಜಾಸ್ತಿ ಆಗ್ತಾ ಇದೆ, ಏನ್ ಹೇಳ್ತೀರಿ?
ಸರ್, ನಾವು ಡಿಪಾರ್ಟ್ಮೆಂಟಲ್ಲಿ ಇರೋರು, ಡಿಪಾರ್ಟ್ಮೆಂಟಲ್ಲಿ ಯಾವುದೇ ಥರ ಟೋಲ್ ಇಗಲ್ಲ. ಬಟ್ ಹೊರಗಡೆ ಐದು ಪರ್ಸೆಂಟು ಅಂದರೆ ಜನಗಳಿಗೆ ಅದು ಬರೇನೆ ಸರ್, ಅದು ಬರೇನೆ ಅದು.
ನಿಮ್ ಹೌದು, ಅಂದ್ರೆ ಎಲ್ಲಾನು ಕೂಡ ಜಾಸ್ತಿ ಆಗ್ತಾ ಇದೆ ಇವತ್ತಿಂದ.
ಈಗ ಬದುಕ್ತಾರ ಕಷ್ಟದಲ್ಲಿ, ಈಗ ಬದುಕ್ತಾರ ಕಷ್ಟದಲ್ಲಿ, ಈಗ ನಡೀತಾರ ಸರ್ಕಾರದಲ್ಲಿ ಜನಗಳಿಗೆ ಬರೇನೆ ಅದು.
ಓಕೆ,
ಯಾವುದೇ ಥರದಲ್ಲೂ ಅನುಕೂಲ ಇಲ್ಲ.
ಹಾಲು ಬೆಲೆ ಜಾಸ್ತಿ ಆಗ್ತಾ ಇದೆ.
ಇನ್ನು ಜನಗಳಿಗೆ ಅನುಕೂಲ ಆಗೋ ಹಂಗೆ ಮಾಡ್ಕೊಡ್ಬೇಕೇ ಹೊರತು ಜನಗಳಿಗೆ ಅನಾನುಕೂಲ ಆಗಿ ಇರೋದನ್ನೇ ಜನಗಳ ಮೇಲೆ ಬರೆ ಹೇಳ್ದು ಅವ್ರ ಹತ್ರನೇ ಕಿತ್ಕೊಂಡು ನಾವು ಸರ್ಕಾರ ನಡೆಸ್ತೀನಿ ಅಂದ್ರೆ ಅದಾಗಲ್ಲ ಸರ್.
ಓಕೆ, ಎಲ್ಲಾನು ಕೂಡ ಜಾಸ್ತಿ ಆಗಿದೆ ಆಲ್ಮೋಸ್ಟ್.
ಏನಾಗ್ಲೂ ಆಗ್ಲಿ ಸರ್ಕಾರಕ್ಕೆ ಸಹಾಯ ಮಾಡಂಗಿರ್ಬೇಕೇ ಹೊರತು ಜನಗಳ ಮೇಲೆ ಬರೆ ಹೇಳ್ದು ಅದನ್ನೇ ಕಿತ್ಕೋಬೇಕು ಅನ್ನೋ ಅನುಕೂಲ ಇರಬಾರ್ದು ಸರ್.
ಹಾ,
ಆದಷ್ಟು ಸರ್ಕಾರ ಜನಗಳಿಗೆ ಸಹಾಯ ಆಗಂಗೆ, ಅವ್ರಿಗೆ ಅನುಕೂಲ ಆಗಂಗೆ ಏನಾದ್ರೂ ಒಳ್ಳೆ ಯೋಜನೆಗಳಿದ್ರೆ ಆ ಯೋಜನೆಗಳನ್ನ ಮಾಡಿ ಅವ್ರಿಗೊಂದು ಭವಿಷ್ಯಕ್ಕೆ ದಾರಿ ಮಾಡ್ಕೊಡ್ಬೇಕು ಅಂತ ಆಸೆ ಸರ್.
ಅಂದ್ರೆ ಹಾಲು ಬೆಲೆ,
ಫಸ್ಟ್ ನಿರುದ್ಯೋಗಿಗಳಿಗೆ ಕೆಲಸ ಕೊಡಿಸ್ಬೇಕು. ದಿನಬಳಕೆ ವಸ್ತುಗಳ ಮೇಲೆ ಹಾಕಿರೋಂಥ ಜಿ ಎಸ್ ಟಿ ಆಗ್ಲಿ ಮತ್ತೊಂದಾಗ್ಲಿ ಅದನ್ನ ಕಮ್ಮಿ ಮಾಡ್ಬೇಕು. ಸಾಧ್ಯವಾದಷ್ಟು ಜನಗಳಿಗೆ ಅನುಕೂಲ ಆಗಂಗೆ ದಾರಿ ಮಾಡ್ಕೊಡ್ಬೇಕು. ದಿನನಿತ್ಯ ಬಳಸೋ ವಸ್ತುಗಳ ಮೇಲೆ ಜನಗಳಿಗೆ ಕಮ್ಮಿ ಬೆಲೆ ಕಮ್ಮಿ ಬೆಲೆಯಲ್ಲಿ ಸಿಗೋಂಗ್ ಮಾಡಿ ಅವ್ರ ಕಷ್ಟ ಸುಖಕ್ಕೆ ಜೀವನ ಮಾಡ್ತಾ ಮಾಡ್ಬೇಕು.
ಹಾಲಿನ ಬೆಲೆಯಿಂದ ಹಿಡಿದು ಎಲ್ಲನೂ ಜಾಸ್ತಿ ಆಗಿದೆ ಇವತ್ತಿಂದ.
ಪ್ರತಿಯೊಂದು ಇದೆ ಸರ್, ಪ್ರತಿಯೊಂದು ಇದೆ.
ಹೌದು, ಅದ್ರಲ್ಲಿ ಟೋಲು ಕೂಡ ಜಾಸ್ತಿ.
ಒಬ್ಬ ಮನುಷ್ಯ ಇವತ್ತು ಹತ್ತು ಸಾವಿರ ಸಂಪಾದನೆ ತಗೊಂಡು ಅವ್ನು ಏನು ಜೀವನ ಮಾಡೋಕ್ಕಾಗ್ತಾ ಇಲ್ಲ. ಬರೋ ದುಡ್ಡೆಲ್ಲ ಅವ್ರ ಸಂಪಾದನೆ ಬರೀ ಅವ್ರಿಗೆ ಆ ದಿನಬಳಕೆ ವಸ್ತುಗಳಿಗೆ, ಬಾಡಿಗೆಗೆ, ಮಕ್ಳು ಸ್ಕೂಲ್ ಫೀಸ್ಗಳಿಗೆ, ಅದಕ್ಕೆ ಹೋಗಿ ಅವ್ರಿಗಲ್ಲಿ ಏನೂ ಇದಾಗ್ತಾ ಇಲ್ಲ.
ಅಂದ್ರೆ ಗ್ಯಾರಂಟಿ ಗ್ಯಾರಂಟಿ ಅಂತ ಗ್ಯಾರಂಟಿ ಕೊಟ್ಟಿದ್ದಾರೆ.
ಗ್ಯಾರಂಟಿಯಿಂದ ಏನೂ ಅನುಕೂಲ ಇಲ್ಲ ಸರ್. ಅದರಿಂದ ಅನಾನುಕೂಲನೇ ಆಗಿದೆ ಹೊರತು ಏನೂ ಅನುಕೂಲ ಆಗಿಲ್ಲ ಸರ್.
ಏನು ಇದಿಷ್ಟು ಒಂದು ಸಾರ್ವಜನಿಕರ ಒಂದಷ್ಟು ಮಾತಾಗಿರುವಂಥದ್ದು. ಅಂದ್ರೆ ಗ್ಯಾರಂಟಿ ಬೇಕಿರ್ಲಿಲ್ಲ, ಅದರಿಂದ ಅನುಕೂಲಕ್ಕಿಂತ ಅನಾನುಕೂಲವೇ ಹೆಚ್ಚಾಗಿ ಆಗ್ತಾ ಇದೆ ಅನ್ನೋ ಒಂದು ಮಾತು. ಇನ್ನು ಇನ್ನೊಬ್ರು ಸಾರ್ವಜನಿಕರನ್ನು ಕೂಡ ಮಾತಾಡೋಗ್ತಾ ಹೋಗ್ತೀನಿ. ಇವತ್ತಿಂದ ಟೋಲು ಐದು ಪರ್ಸೆಂಟ್ ಜಾಸ್ತಿ ಆಗ್ತಾ ಇದೆ, ಏನ್ ಹೇಳ್ತೀರಿ?
ಅಣ್ಣ, ಅದ್ರ ಬಗ್ಗೆ ನಂಗೆ ಗೊತ್ತಿಲ್ಲ. ನಾನು ಆಟೋ ಗೊತ್ತಿಲ್ಲ ಅದ್ರ ಬಗ್ಗೆ ನನಗೆ.
ಹಾ, ಗೊತ್ತಿಲ್ವಾ? ಒಂದ್ ಅದೇ ಈ ರೀತಿ ಗೊತ್ತಿಲ್ಲ ಅನ್ನೋದು ಒಂದಷ್ಟು ಜನ ಹೇಳ್ತಿರುವಂಥದ್ದು. ಅಂದ್ರೆ ಎಷ್ಟೋ ಜನಕ್ಕೆ ಇವತ್ತಿಂದ ಟೋಲ್ ಐದು ಪರ್ಸೆಂಟ್ ಜಾಸ್ತಿ ಆಗ್ತಾ ಇದೆ ಅನ್ನೋ ಒಂದು ಮಾಹಿತಿಯನ್ನು ಕೂಡ ಇರ್ಲಿಲ್ಲ. ಸಾಕಷ್ಟು ಒಂದು ಜನರಿಗೆ ಇದರಿಂದ ಸಮಸ್ಯೆ ಆಗ್ತಿರುವಂಥದ್ದು. ಕೇವಲ ಹಾಲಿನ ದರ ಮತ್ತೆ ಬೇರೆ ದಿನಬಳಕೆಯ ವಸ್ತುಗಳು ಬೆಲೆ ಏರಿಕೆ ಮಾತ್ರ ಅಲ್ಲ, ಇವತ್ತಿಂದ ಐದು ಪರ್ಸೆಂಟ್ ಹೆಚ್ಚಿಗೆ ಆಗಿರುವಂಥದ್ದು.
ಓಕೆ.
ಅಂದ್ರೆ ಎಲ್ಲವೂ ಕೂಡ ಆ, ರಾಷ್ಟ್ರೀಯ ಹೆದ್ದಾರಿ ಇರ್ಬೋದು, ರಾಜ್ಯ ಹೆದ್ದಾರಿ ಇರ್ಬೋದು, ಹೆದ್ದಾರಿಯ ಎಲ್ಲ ಟೋಲ್ಗಳಲ್ಲೂ ಕೂಡ ಐದು ಪರ್ಸೆಂಟ್ ಇವತ್ತಿಂದ ಜಾಸ್ತಿ ಆಗ್ತಿರುವಂಥದ್ದು. ನಯನ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.